ಹಳ್ಳಿಯೊಂದರಲ್ಲಿ ದೊಡ್ಡ ಮರದ ಕೆಳಗೆ ಒಂದು ಕಾಗೆ ಹಸಿ ಕಣ್ಣಿನಿಂದ ಕೂತುಕೊಂಡಿತ್ತು. ಸುತ್ತಮುತ್ತ ಚಿಕ್ಕ ಮಕ್ಕಳ ಗುಂಪು ಕಾಗೆಯನ್ನು ನೋಡಿ ಕುತೂಹಲದಿಂದ ಕೇಳಿತು. ಕಾಗೆ ನಿಟ್ಟುಸಿರಿಟ್ಟು ಹೇಳಿತು, ಮಕ್ಕಳೇ, ನಾನಿದಿನ ಪ್ರಾಕೃತಿಕ ಸೌಂದರ್ಯವನ್ನೆಲ್ಲ ಎಂಜಾಯ್ ಮಾಡುತ್ತಿದ್ದೆ. ಆದರೆ ಈಗ ನದಿಗಳು ಮಾಲಿನ್ಯದಿಂದ ಭರಿತವಾಗಿವೆ, ಮರಗಳು ಕಡಿದು ಹೋಗುತ್ತಿವೆ, ಹಕ್ಕಿಗಳು ಹಾರೋ ಜಾಗ ಇಲ್ಲ. ಮಕ್ಕಳು ಆ ಮಾತು ಕೇಳಿ ಗಂಭೀರವಾಗಿ ಯೋಚನೆ ಮಾಡಿದರು. ನಂತರ ಒಬ್ಬ ಬಾಲಕನು ಹೇಳಿದರು, ನಾವು ಎಲ್ಲರೂ ಒಂದಾಗಿ ಪರಿಸರವನ್ನು ರಕ್ಷಿಸಬೇಕು. ಮರಗಳನ್ನು ನೆಡೋಣ, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡೋಣ, ನೀರನ್ನು ಉಚಿತವಾಗಿ ವ್ಯರ್ಥ ಮಾಡಬಾರದು.
ಎಲ್ಲಾ ಮಕ್ಕಳು ಒಪ್ಪಿಕೊಂಡರು. ಅವರು ತಮ್ಮ ಮನೆಯವರಿಗೂ ಈ ವಿಚಾರವನ್ನು ಹೇಳಿ ಹಳ್ಳಿಯಲ್ಲಿ ದೊಡ್ಡ ಹಸಿರು ಅಭಿಯಾನವನ್ನು ಆರಂಭಿಸಿದರು. ಹಳ್ಳಿಯ ಜನರು ಮರಗಳನ್ನು ನೆಡುವ ಅಭ್ಯಾಸಕ್ಕೆ ತೊಡಗಿದರು, ನದಿಗಳನ್ನು ಸ್ವಚ್ಛಪಡಿಸಿದರು. ಕಾಲ ಕಳೆಯುತ್ತಿದ್ದಂತೆ ಹಳ್ಳಿಯ ವಾತಾವರಣ ತಾಜಾ ಮತ್ತು ಸುಂದರವಾಗಿ ಬದಲಾಯಿತು. ಕಾಗೆ ಪುನಃ ಸಂತೋಷದಿಂದ ಹಾರಲು ಪ್ರಾರಂಭಿಸಿತು. ಅದು ಮಕ್ಕಳು ಮಾಡಿದ ಕೆಲಸವನ್ನು ನೋಡಿ ಹೆಮ್ಮೆಪಟ್ಟಿತು.